ನಾವು ಕೆಲವೊಂದು ಐಟಮ್ಸ್ ಆಗಬೇಕು, ಒಂದು
ಸಾಮಾನು.
ಥಿಂಗ್ಸ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ಇವರಿಗೆ ಕಾಮಿಡಿ ಡ್ಯಾನ್ಸ್ ಉಂಟು.
ಯಾರಿಗೆ?
ಎಲ್ಲಿ ಹೋಗುದು ಗೊತ್ತಿಲ್ಲ, ಈಗ ನಡ್ಕೊಂಡು ಹೋಗುದು. ಅಂದರೆ ಅಲ್ಲೆಲ್ಲ ಪಾರ್ಕಿಂಗ್ ಸ್ವಲ್ಪ ಕಷ್ಟ ಆಗ್ತದೆ ಅದಕ್ಕೆ.
ಹೋಗುವ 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 ಹೋಗುವ.
ನಮ್ಮ ಫ್ರೆಂಡಿದ್ದು ಮನೆ ಉಂಟು ಇಲ್ಲಿ ಮೇಲೆ, ಹಾಗೆ ಅವರೇನು ಕಾಣ್ತಾರ ಅಂತ. ನೋಡಿ, ಈಗ ನಾವಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇದು ಈ ಕಡೆ ಸ್ಮಶಾನ. ಓಕೆ, ಹೆದರಿಕೆಲ್ಲ ಏನಿಲ್ಲ. ಗ್ರೌಂಡ್ ಉಂಟು ನೋಡಿ. ಅಲ್ಲೊಂದು ಬಾಯ್ಸ್ ಸ್ಕೂಲ್ ಉಂಟು. ಮತ್ತು ಇಲ್ಲೆಲ್ಲ ಮಾಸ್ಕ್ ಎಲ್ಲ ಇರ್ತದೆ ಜಾಸ್ತಿ. ಮತ್ತು ನೋಡಿದೆ ಬಿಲ್ಡಿಂಗ್ಸ್ ಎಲ್ಲ, ಫ್ಲ್ಯಾಟ್ ಎಲ್ಲ. ನೋಡಿ, ಇಲ್ಲೊಂದು ಶ್ರೀ ಗೌರಿ ಕೃಷ್ಣ ಹೋಟೆಲ್, ಇದು ಭಾರಿ ಫೇಮಸ್. ಹೀಗೆ ಸ್ವಲ್ಪ ಮುಂದೆ ಹೋದರೆ ನೆಕ್ಸ್ಟ್ ಉಂಟು. ನಾನು ಲಾಸ್ಟ್ ಟೈಮ್ ಎಲ್ಲ ಶಾಪಿಂಗ್ ವಿಡಿಯೋ ಮಾಡಿದ್ದೆಲ್ಲ, ನೆಕ್ಸ್ಟ್ ಅದು ಉಂಟಲ್ಲ ವಾಚ್.
ಇಲ್ಲೇ ಒಂದು ವನಿತಾ ಅಂತ ಶಾಪ್ ಉಂಟು. ಈಗ ನಾವು ಫಸ್ಟ್ ಅಲ್ಲಿ ಬಂದ್ವಿ. ಅಂದರೆ ಎಲ್ಲ ಅಲ್ಲೇ ಸಿಕ್ಕಿದರೆ ಓಕೆ, ನೆಕ್ಸ್ಟ್ ಎಲ್ಲಿ ಹೋಗಬೇಕು ಅಂತ ಇಲ್ಲ. ಹಾಗಾಗಿ ಈಗ ಫಸ್ಟ್ ಅಲ್ಲಿ ಈಗ ನೋಡ್ತಾ ಇದ್ದೇವೆ.
ಅವು ತೂಕ ಆಪುಜಿನ ಬುಚ್ಚ.
ಸರಿ.
ಫಸ್ಟ್ ತೂಕ
ಹ್ಞೂ, ಸರಿ ಇರಲಿ.
ದಿಶಾನಿದ್ದು ಟೀ ಶರ್ಟ್ ತಗೊಂಡಾಯ್ತು.
ಬೇರೆ ಕೆಲವು ಬೇಕಿತ್ತು, ಅದೆಲ್ಲ ಸಿಗಲಿಲ್ಲ ಅಲ್ಲಿ. ಜಸ್ಟ್ ಟೀ ಶರ್ಟ್ ಮಾತ್ರ ಆಯಿತು. ಈಗ ಬೇರೆ ಇಲ್ಲೊಂದು ಲುಲ್ಲು ಇದೆ. ಮೊದಲು ಕ್ಯಾರಿಫೋರ್ ಅಂತ ಹೇಳ್ತಾಯಿದ್ರು, ಲಾಸ್ಟ್ ಚಾನ್ಸ್ ಕ್ಯಾರಿಫೋರ್ ಅಂತ. ಈಗ ಅದು ಲುಲ್ಲು ಅಂತ ನೋಡಿ ಇದೆ. ಇಲ್ಲಿಗೀಗ ಹೋಗುವ.
ನೋಡು, ಆಫರ್ ಉಂಟಲ್ಲ ಒನ್ ಬಿಡಿ ಇದಕ್ಕೊಂದು.
White pant white jeans pant.
Donut ಬುರ್ಚಿ, puffs puffs ಬೇಕಂತ.
ಚಿಕನ್ ಶವರ್ಮ ಉಂಟು, 675.
ಹೊರಲ ಡೋನಟ್ ತಿಂತಿಜ್ಜತ್ತ?
ತಿಂತಾರತೆ.
ಈ ಸರ್ತಿ.
ಇನಿ ತಿಂತಿಜಾರ.
ಈ ಸರ್ತಿ ತಿಂತಿಜ್ಜ.
Egg puffs.
ಹಲೋ.
ನೆಕ್ಸ್ಟ್ ಅಲ್ಲಿಂದ ಇಲ್ಲಿ ಸ್ವಲ್ಪ ಮುಂದೆ ಮುಂದೆ ಬಂದರೆ ಒಂದು ಫ್ಯಾನ್ಸಿ ಶಾಪ್ ಉಂಟು, ಅಲ್ಲಿಗೆ ಬಂದ್ವಿ. ನನಗೆ ಕೆಲವು ಇಯರಿಂಗ್ಸ್ ಬೇಕಿತ್ತು, ಕೆಲವಲ್ಲ, ಜಸ್ಟ್ ಒಂದು ಇಯರಿಂಗ್ಸ್ ಬೇಕಿತ್ತು ಮತ್ತು ಬ್ಯಾಂಗಲ್ಸ್ ಆಗಬೇಕಿತ್ತು ಮ್ಯಾಚಿಂಗ್, ಹಾಗಾಗಿ ಬಂದೆ. ಸುಮಾರು ವೆರೈಟಿ ಇತ್ತು, ಬಟ್ ಒಂದು ಸಲಕ್ಕೆಲ್ಲ ನನಗೆ ಜಾಸ್ತಿ ಏನು ದೊಡ್ಡ ದೊಡ್ಡದು ಇಯರಿಂಗ್ಸ್ ಎಲ್ಲ ಬೇಕು ಅಂತ ಅನ್ನಿಸಲಿಲ್ಲ. ಸಿಂಪಲ್ ಆಗಿರುವಂಥದ್ದೊಂದು ತಗೊಂಡೆ ನಾನು. ತೋರಿಸ್ತೇನೆ ನಾನು ಮನೆಗೆ ಬಂದ ಮೇಲೆ. ಇನ್ನು ಒಂದೇ ದಿನ ಬಾಕಿ ಅಲ್ಲ, ಅದಕ್ಕೆ ನೋಡಿ ಇವರಿಬ್ಬರು ಸಹ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವತ್ತೀಗ ಸಂಜೆ ಹೋಗ್ಲಿಕ್ಕುಂಟು ವಾಪಸ್ ನಮಗೆ ಪ್ರಾಕ್ಟೀಸಿಗೆ, ಅದಕ್ಕೀಗ ಇವರು ಮನೆಯಲ್ಲಿ ಈಗ ಪ್ರಾಕ್ಟೀಸ್ ಆಗ್ತಾ ಉಂಟು. ನಾವು ಶಾಪಿಂಗ್ ಎಲ್ಲ ಹೋಗಿ ಬಂದ್ವಿ. ನನಗೆ ಅಲ್ಲೇ ಎಲ್ಲ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಕೆಲವು ಅಷ್ಟೇ ಮಾಡಲಿಕ್ಕಾಯಿತು. ನೋಡಿ, ಇದೊಂದು ಮೆಟಲ್ ಇದ್ದು ಬಳೆ, ಅಂದರೆ ರೆಡ್ ಮತ್ತು ಸಿಲ್ವರ್ ಬೇಕಿತ್ತು ನಮಗೆ. ನನಗೆ ಸಿಲ್ವರ್ ಸಿಗಲಿಲ್ಲ, ಈ ಕಾಂಬಿನೇಷನಲ್ಲೇ ತಗೊಂಡೆ. ಅದು ನಮಗೆ ಡಾನ್ಸಿಗೆ ರೆಡ್ ಸಾರಿ, ರೆಡ್ ಮತ್ತು ವೈಟ್ ಸಾರಿ ಹಾಗೆ. ನೆಕ್ಸ್ಟ್ ಇದೊಂದು ಇಯರಿಂಗ್ಸ್ ತಗೊಂಡೆ. ತುಂಬ ಇತ್ತು, ಬಟ್ ನನಗೆ ಈಗ ಸಿಂಪಲ್ ಸಾಕು ಅಂತ ಹೇಳಿ ಇದು ತಗೊಂಡೆ. ಇದಕ್ಕೆ 300 ಫಿಲ್ಸ್. ಚೆನ್ನಾಗಿದೆ, ಒಂಥರ ಶೈನಿಂಗ್ ಆಗಿದೆ. ನೆಕ್ಸ್ಟ್ ಇದು ರಬ್ಬರ್ ಬ್ಯಾಂಡ್, ನಮಗೆ ಬನ್ ಹಾಕ್ತೇವಲ್ಲ ತಲೆಗೆ, ಅದಕ್ಕೆ ಹಾಕಲಿಕ್ಕೆ ಬೇಕಾಗ್ತದೆ. ನಮ್ಮದು ಒಡಿಸ್ಸಿ ಡ್ಯಾನ್ಸ್ ಇದೆ, ಹಾಗೆ ಅದಕ್ಕೆ ತಲೆಗೆ ಬನ್ ಹಾಕಲಿಕ್ಕೆಲ್ಲ ಇದೆ. ನೆಕ್ಸ್ಟ್ ಇದು ದಿಶಾನಿದು ಪ್ಯಾಂಟ್. ಇದು ನಾವು ಲುಲ್ಲು ಅಲ್ಲಿ ತಗೊಂಡದ್ದು. ಬೇರೆ ಒಂದು ಶಾಪಿಗೆ ಹೋಗಿದ್ವಿ, ಅಲ್ಲಿ ಇರಲಿಲ್ಲ. ಆಗ ನಾನು ಅದು ವಿಡಿಯೋ ಮಾಡಿದ್ದೆ ಅಲ್ಲ, ಅಲ್ಲಿ ಇರಲಿಲ್ಲ. ಮತ್ತು ಇದು ಲುಲ್ಲು ಅಲ್ಲಿ, ಇದಕ್ಕೆ ಎಷ್ಟು 2.2 BD ಇದಕ್ಕೆ ಆಫರ್ ಇತ್ತು. ಯಾರಾದರೂ Bahrain ನಲ್ಲಿದ್ದವರಿಗೆ ಬೇಕಿದ್ರಲ್ಲಿ ಹೋಗ್ಬೋದು, ಬಟ್ ಎಷ್ಟು ದಿನ ಆಫರ್ ಇದೆ ಗೊತ್ತಿಲ್ಲ. ನೋಡಿ, ಇದು 2 BDಗೆ. ಇದು ಮತ್ತೆ ಕವರ್ ಚೇಂಜ್ ಆಗಿದೆ. ಇದು ಬಂದು ಇದು ಟೀ ಶರ್ಟ್ ನಾನು ಅದೊಂದು ಶಾಪಲ್ಲಿ ತಗೊಂಡದ್ದು. ಆಗ ಹೋಗಿದ್ದೆ ಅಲ್ಲ, ಅದನ್ನು ನೀವು ನೋಡಿದ್ರಲ್ಲ, ನಾನು ನನಗೆ ಹಾಕಿ ತೋರಿಸಿದ್ದೆಲ್ಲ ಅದೇ ಸೇಮ್ ಶರ್ಟ್. ಇದು ಇದರಲ್ಲಿ ಪ್ಯಾಂಟ್ ಇತ್ತು, ತೋರಿಸಿದಲ್ಲ. ಇದು ವೇಸ್ಟು ಎಂಥದ ಡ್ಯಾನ್ಸ್ ಉಂಟು ಅವರಿಗೆ. ಎಂಥ ಡ್ಯಾನ್ಸ್ ನಿಮಗೆ?
Boys, kids.
ಅಲ್ಲ ಅಲ್ಲ, ಮೆನ್ಸ್ ಡ್ಯಾನ್ಸಿಗೆ. ಅಲ್ಲ, ಮೆನ್ಸ್ ಅಲ್ಲ, ಕಿಡ್ಸ್ ಡ್ಯಾನ್ಸ್ನೊಟ್ಟಿಗೆ ಅವರಿಗೆ ಒಂದು ಎಂಟ್ರಿ ಉಂಟು. ಇದು ಪಂಚೆ ಎಲ್ಲ ಹಾಕಿ ಹಾಗೆ ಅದಕ್ಕೆ ತಗೊಂಡದ್ದು ಅಷ್ಟೇ.
ನನಗೆ ಇಲ್ಲಿ ಡ್ರೆಸ್ ತಗೊಂಡದಕ್ಕಿಂತ ಖುಷಿ ಆಗೋದು, ಡ್ರೆಸ್ ತಗೊಂಡದಕ್ಕಿಂತ ಇಷ್ಟ ಆಗೋದು ಈ ಪ್ಲಾಸ್ಟಿಕ್ ಕವರ್ಸ್ ನನಗೆ ಇಲ್ಲಿ. ನೋಡಿ ಎಷ್ಟು ಒಳ್ಳೆಯದು, ಕ್ವಾಲಿಟಿ ಎಲ್ಲ ಭಾರಿ ಒಳ್ಳೆಯದುಂಟು.
5-10 ಮೀಟರ್.
ಇದು ಸಹ ಒಂದು ನೋಡಿ ತುಂಬ ಒಳ್ಳೆಯದುಂಟು. ನಮಗೆ ಅಂದರೆ ಡಾನ್ಸಿಗೆ ಇದು ತಲೆಗೆ ಹಾಕಲಿಕ್ಕೆ ಇಲ್ಲಿಗೆ ಇದು ಊರಿಂದ ತರಿಸಿದ್ದಾರೆ, ಇದು ರೇಷ್ಮಕ್ಕ ತರಿಸಿದ್ದು. ಮತ್ತು ಇದು ಕೂಡ, ಇದು ಸೊಂಟದ್ದು, ಸೊಂಟಕ್ಕೆ ಹಾಕಲಿಕ್ಕೆ. ತುಂಬ ಗ್ರ್ಯಾಂಡ್ ಲುಕ್ ಇದೆ ಇದಕ್ಕೆ. ಇದು ನಾನು ಒಡಿಸಿ ಇದು ಅದು ಏನು ಡ್ರೆಸ್ ಮಾಡೋದೆಲ್ಲ ವಿಡಿಯೋ ಮಾಡ್ತೇನೆ, ಒಡಿಸಿಗೆ ಹೇಗೆ ನಾವು ರೆಡಿ ಆದ್ವಿ ಡಾನ್ಸಿಗೆ ಅಂತ. ಈಗ ನಾಳೆಗೆಲ್ಲ ನಾನು ಇದೆಲ್ಲ ರೆಡಿ ಮಾಡಿ ಇಲ್ಲಿ ಬ್ಯಾಗಲ್ಲಿ ಹಾಕ್ತಾ ಇದ್ದೇನೆ. ಇದು ಜಸ್ಟ್ ಫ್ಲವರ್ ಇದು, ಅಂದರೆ ಇದರಲ್ಲಿ ತುಂಬ ವರ್ಕ್ ಇದೆ ನೋಡಿ ಇದು ಮಾಡಲಿಕ್ಕೆ. ಇದಂದರೆ ಇಲ್ಲಿ ಸಿಗುವುದಿಲ್ಲ ಅಂತ ಹೇಳಿ ಅವರು ಊರಿಂದಲೇ ತರಿಸಿದ್ರು ನೋಡಿ. ಸ್ವಲ್ಪ ಅದು ತರುವಾಗ ಮೋಸ್ಟ್ಲಿ ಇದಾಗಿದೆ, ಸರಿ ಮಾಡಲಿಕ್ಕೆ ಅಷ್ಟು ಆಗೋದಿಲ್ಲ ಅದು. ಇನ್ನು ನಾಳೆನೇ ಸ್ವಲ್ಪ ಸರಿ ಮಾಡಿ ಹಾಕಬೇಕಷ್ಟೇ ತಲೆಗೆ ಹಾಕಲಿಕ್ಕೆ ಇದು. ಮತ್ತು ಅದರಲ್ಲಿ ಮೇಲೆ ಹಾಕಲಿಕ್ಕೆಲ್ಲ ಉಂಟು ಇದರಲ್ಲಿ, ಇದೆಲ್ಲ ಅದರ ಹೀಗೆ ಮೇಲೆ ಎಲ್ಲ ಹಾಕಲಿಕ್ಕಂತೆ. ಅದು ಒಡಿಸ್ಸಿ ಸ್ಟೈಲ್ ಇದ್ದು ಏನೋ, ನಮಗೆ ಸಹ ಫಸ್ಟ್ ಟೈಮ್ ಇದು ಈ ಡಾನ್ಸ್. ಮತ್ತು ಇದು ಕೊಟ್ಟಿದ್ದಾರೆ, ಇದು ಇಲ್ಲಿ ತಲೆಯಲ್ಲಿ ಇಲ್ಲಿ ಹಾಕಲಿಕ್ಕೆ ಅಂತ, ಮೋಸ್ಟ್ಲಿ ಹೀಗೆ ಹಾಕಲಿಕ್ಕೆ ಅಂತ ಅನಿಸ್ತದೆ, ಗೊತ್ತಿಲ್ಲ ನನಗೆ ಸಹ. ನಾಳೆ ಇನ್ನು ನಾವು ನೋಡಬೇಕಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಇದೆಲ್ಲ ನಾನು ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ, ಜಸ್ಟ್ ಹಾಗೇನೆ ತೋರಿಸುವ ಅಂತ ಒಂದು. ಇದು ಕಿವಿಗೆ ಹಾಕಲಿಕ್ಕೆ, ಇದು ಕಿವಿದ್ದು ಫುಲ್ ಇಲ್ಲಿ ತಲೆ ಮೇಲೆವರೆಗೆ ಬರ್ತದೆ, ಹೀಗೆ ಬರ್ತದ ಅಂತ, ಹೀಗೆ ಬರ್ತದೆ. ಮತ್ತು ಇದು ಇದು ಕುತ್ತಿಗೆಗೆ ಹಾಕಲಿಕ್ಕೆ ಇದೊಂದು ದೊಡ್ಡ ಸರ, ದೊಡ್ಡದಿದು ಮಾಲೆ. ಓಕೆ, ಇನ್ನೊಂದು ಸಣ್ಣದಿದೆ, ಇದು ಇದು ಇನ್ನೊಂದು ಕಿವಿಗೆ ಹಾಕಲಿಕ್ಕೆ. ಇದು ಸಹ ಕಿವಿಗೆ ಹಾಕಲಿಕ್ಕೆ, ಎರಡು ಸೈಡ್ ಕಿವಿಗೆ ಹಾಕಲಿಕ್ಕೆ. ಮತ್ತು ಕುತ್ತಿಗೆಗೆ ಕೂಡ ಎರಡು ಇರಬೇಕು. ಅದು ನಾನು ಡ್ರೆಸ್ಸಿದ್ದು ನಾನು ವೀಡಿಯೋ ಹಾಕ್ತೇನೆ, ವೀಡಿಯೋ ಮಾಡ್ತೇನೆ ನಾನು. ಓಕೆ, ಸೊ ಇದಿಷ್ಟು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಮತ್ತು ಇದು ಸಾರಿ, ಇದು ದಿಶಾನಿದ್ದು, ಇದು ಜಾಕೆಟ್ ಅವರು ಬೇರೆ ಕೊರಿಯೋಗ್ರಾಫರೇ ಕೊಟ್ಟಿದ್ದಾರೆ.
ನಮ್ದು ಇದು ಸಾರಿ ಡಾನ್ಸಿಗೆ ಅದೊಂದು ಟೈಪ್, ಅದು ಉಡುದೆಲ್ಲ ಬೇರೆ ರೀತಿ, ಒಡಿಸ್ಸಿಗೆ ಉಡುವ ಸ್ಟೈಲ್ ಅದು ಬೇರೆ. ಅದು ಸಹ ನಾನು ನಿಮಗೆ ಶೇರ್ ಮಾಡ್ಕೊಳ್ತೇನೆ ವಿಡಿಯೋ. ಅದು ನಾವು ಹೇಗೆ ರೆಡಿ ಆದ್ವಿ, ಅದರ ಮೇಕಪ್ ಎಲ್ಲ ಕಂಪ್ಲೀಟ್ ನಾನು ವಿಡಿಯೋ ಮಾಡ್ತೇನೆ. ಇದಿಷ್ಟು ನಾವೀಗ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಇನ್ನೊಂದು ಕಾಲಿಗೆ ಒಂದು ಖಡ್ಗ ಅದು ಮಾಡಲಿಕ್ಕುಂಟು ಫಾಯಿಲಲ್ಲಿ, ಅದೀಗ ನೆಕ್ಸ್ಟ್ ಮಾಡಬೇಕು.